ಬೆಳಕಾರ ಯಾಕಕತಿ ಆಂಬಲ್ವ ಶಿವನ. ಬೆಳಕಾತ ದಗ್ದ ಮಾಡುದನ್ನ ಮಾಡುದ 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 ಮಾಡಿ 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 ನಂದ್ರ ಜೀವನ ಸತ್ಯಾನಾಶ ಆತಿ. ಬೆಳಕಾತು ಮುಗಿತ. ಬಾಂಡೆ ತಿಕ್ಬೇಕ್, ಕಸ ಹೊಡಿಬೇಕ್, ಒಗ್ಯಾನ್ ಒಗಿಬೇಕ್, ಪರ್ಸಿ ಎಲ್ಲಾ ನಾನ ಮಾಡ್ಬೇಕ. ಇದ್ರ ಸೆರಗ್ ಹರಿಯಾಕ ಒಂದ್ ಒಂದ್ ಮನ್ಯಾಗ ಇದ್ದಿದ್ದು ಒಂದ್ ದಗ್ದ ಮಾಡಂಗಿಲ್ಲ. ಎಷ್ಟೊತ್ತು ಮಾಡಿ ನಾನಾರ ಹಾ ಮಾಡಿ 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 ಸೊರಿಗ್ ಹೋಗಿದ್ದೇನೆ. ಹಿಂಗಾದ್ರ ನಂಗ ಬಗೆ ಹರಿಯಂಗಿಲ್ಲ.
ಲೇ ಸಾಲಿ ಹೊಕ್ಕಿಲ್ಲ ಲೇ, ನಾವು ಒಂದ್ ದಿವಸ ಸಾಲಿ ಹೋಗಿಲ್ಲ, ಹುಟ್ಟಿಟ್ಟು ದೊಡ್ಡವಾದೆ. ಬರೀ ಆಡೋದು ಅದು ಮಾಡೋದು. ಎದ್ ನಡಿ ಸಾಲಿಗೆ ಹೋಗ ನಡಿ.
ಏನೇನಾಗತ್ತೀರಿ ಅವಂಗ? ಸಾಲಿಗ್ ಹೋಗನಾಕತ್ತೀರಿ? ಸಾಲಿಗ್ ಹೋಗ್ಯಾಸ ಅವ್ನ ಕೆಸ ದಬ್ ಹಾಕೋದ್ ಅಟ್ರಾಗ ಐತಿ. ಸಾಲಾಗ ಹೋಗಿ ಕ್ಯಾಸ ಹರಿಗಾಡ್ ಬರ್ದ ಅವ್ನ ಹೊರಗೆ ಹುಡುಗರು 10,000 ರೂಪಾಯಿ ದುಡ್ದು ಬರ್ತಾರ ತಿಂಗಳ ಮನಿಗೆ. ಏನಾರ ಕೆಲ್ಸ ಕಳ್ಸ್ಬಾರಿ ಅವ್ನ. ಸಾಲಿ ಅಂತ ಸಾಲಿ ಹೋಗ್ಯಾ ಸಂಚಾನ ಹರಿಗಾಡ್ಕೋತ ನಿಂದಿರ್ತಾನಲ್ಲೇ, ಸಾಲಿ ಕಳ್ಸಾವ ಅವ್ನು.
ಏನು ನಿನ್ ಚಾಲು ಆತೇನಿನ? ನೀ ಕೊಟ್ಟ ಸಾಲಿಗೆ ನಾವು ಈಗ ಇದು ಮಾಡತೈತಿ ಈಗ. ನೆತ್ತಿ ಮೇಲೆ ರೀ ಮೆಣಸಿನ್ಕಾಯಿ ಹರಿಯತ್ತಾನವ. ಎಷ್ಟು ದಿವಸ ನಾನು ಹೊಲ್ದಾಗ ದುಡ್ದ್ನೆ, ಏನ್ ಇವನು ಹೊಲ್ದಾಗ ದುಡಿಸ್ಬೇಕತ್ತೇನ? ಈ ಬೋಳ್ತಲೆ ಒಂದ್ ನಾಲ್ಕು ಅಕ್ಷರ ತುಂಬಲಿ ಇದ್ರೊಳಗ. ಹೋಗಲ್ಲ ಸಾಲಿಗೆ ಹೋಗ. ಮುಸುರಿ ತಿಕ್ಕುದು ಅಟ್ಟ ನಿನ್ ಕೆಲಸ.
ಹ್ಞೂ, ನಾ ಸಲಿಗೆ ಕೊಟ್ಟನಂತ ನಾ ನೀವು ಕೊಟ್ಟ ಸಲಿಗೆ ಏನ ಇಟ್ ಮೆರ್ಯಾಕತ್ತಾನವ. ನಾ ಹೇಳ್ದಂಗ ಏನಾರ ಆಗ ಕೇಳಿದ್ರೆ ಇಟ್ಲಾ ಇಟ್ಲೋ ಸಾಲಿ ಕಲ್ತ್ಕ ಸಾಲ್ಯಾಗ ಉದ್ದಾರ ಹಾಕಿದ್ದವ. ಸರ್ಗಳು ಟೀಚರ್ ಹೌದ್ ಅಂತಿದ್ರ ಅವಂಗ. ನೀವ್ ಮಾಡಿದ್ದನ ಎಲ್ಲಾ ಇದ. ಯವ್ವಾ, 2-3 ದಿನ ಜಳಕ ಮಾಡ್ದ, ಇವ ಜಳಕ ಮಾಡ್ಕ್ಯಾಸ ಇಟ್ ಚಂದ ರೆಡಿ ಆಗಿನಿ. ಒಂದ್ ರೀಲ್ಸ್ ಎಲ್ಲ ಮಾಡಿರ ತಗೋಪ್ಪ ನೆವ್ದಾವ್ ನೆವ. ಇಲ್ಲಂತಂದ್ರ ಮತ್ ಒದರ್ತೈತದ ದಿನಂದ ಎದಕ್ ಜಳಕ ಮಾಡ್ತಿ ಯಾವ್ದ ದಿನ ಆದ್ಮೇಲೆ ಜಳಕ ಮಾಡಿದನ ಇವತ್ತೊಂದ್ ರೀಲ್ಸ್ ಮಾಡೇ ಬಿಡುನ್ಗ. ವಿಡಿಯೋರ ಮಾಡ್ರ. ಮನಸ್ಸಿನೊಳಗೆ ಖಾಲಿ ಖಾಲಿ ಈ ಮನದೊಳಗೆ ಇದ್ದರು ಮಲ್ಲಿಗೆ ತಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ. ಮೋಯೆ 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 ಮೋಯೆ.
ಅಬಾ ಬಾ.
ರೀ, ಏನ್ರಿ ನೀವ್ ಯಾರೋ ಭಿಕ್ಷ ತಗೊಂಬಂದ್ ಕೆಲ್ಸ ಬಾಗಲ ಬಡ್ಕೋತಾರ ಮಣ್ಣ ಹಂಗೆ ಹೋಗ್ಕೊಳತ್ರಿ ಹೊಚ್ಚ ನಿಂತ್ಕೊಂಡೆ.
ಹೌದಾ, ನಾ ಭಿಕ್ಷುಕನಾಗಿನಿ. ಕರಿಮನಿ ಮಾಲಕ ನಾಲತ್ ಯಾರ ಮುಂದೆ ಹೇಳತ್ತಿ?
ನಿಮ್ಗೆ ಹುಚ್ಚಿಗೆ ಹತೈತನ್ನ? ಅದು ವಿಡಿಯೋ ಐತ್ರಿ, ಅದ ಟ್ರೆಂಡಿಂಗ್ ದಾಗ ಐತಿ ಈಗ ಅದ.
ಏನ್ ವಿಡಿಯೋ ಐತಿ, ಟ್ರೆಂಡಿಂಗ್ ಐತಿ? ತಿಕ್ಕು ಮುಸ್ರಿ ಅಲ್ಲೇ ಇಟ್ಟಿ ಹೊತ್ರೆ ನಿತ್ತಿ ಮೇಲೆ ಬಂದೈತೆ, ಹೊಟ್ಟೆ ಹೊಯ್ಕೊಳತೈತೆ. ಅಲ್ಲಿ ಮಾಲಕ್ರೆ ನಿತ್ತ ನನ್ನ ಹೆಸರ ಮೇಲೆ ಹೊಯ್ಕೊಳತಾನ. ದುಡಿಯಾಕ ಹೋಗ್ಬೇಕ, ಅದನ್ನೆಲ್ಲ ಬಿಟ್ಟು ಇದನ್ನ ರೀಲ್ಸ್ ಮಾಡತ್ತೇನಿ.
ಇವತ್ತೊಂದಿನ ಏನ್ ಕೆಲ್ಸ ಮಾಡ್ಲಿಲ್ಲ ಅಂತಂದ್ರೆ ಏನ್ ದೇಶ ಏನ್ ಮುನಿಗ್ ಹೋಗುದಿಲ್ಲ, ಏನ್ ನಮ್ಮ ಊರ್ ಮುನಿಗ್ ಹೋಗುದಿಲ್ಲ.
ಮುನಿಗ್ ಹೋಗೋದಿಲ್ಲ, ನನ್ನ ಬಾಯಿ ಮುಗಿದು ಮುನಿಗ್ ಹೊಂಟೈತಿ ಇಲ್ಲಿ.
ಏನೊಂದ್ 10 ರೂಪಾಯಿ ಕೊಟ್ರ ಎಗ್ ರೈಸ ಇಲ್ಲ ಅಂತಂದ್ರ ಪಲಾವ್ ಕೊಡ್ತಾರ, ತಗೊಂಡ್ ತಿನ್ ಹೋಗ್ರಿ.
10 ರೂಪಾಯಿ ಕೊಟ್ಟು ನಾ ತಿನ್ನಂಗಿದ್ರ ನಿನ್ಯಾಕ ಕಟ್ಕೊಂಡ್ ಬರ್ತಿದ್ದನ್ನೇ. ಇದೆಲ್ಲ ಹೋಗಲಕ್ಕ ಕರಿಮನಿ ಮಾಲಕ್ ಯಾರ?
ಯಾರಿಗ್ ವಿಡಿಯೋ ಮಾಡಿ ಯಾರಿಗ್ ಹೇಳಾಕತ್ತಿ ಅದನ್ನೆಲ್ಲ ನನ್ಗೆ ಹೇಳ್ಬೇಕೀಗ. ಅವನ ಫೋಟೋ ಸಮೇತ ನಮ್ಗೆ ತೋರ್ಸ್ಬೇಕ. ಅವನ್ನ ಕೊಡ್ಲಿಲ್ಲ ಕಡಿಬೇಕ. ಎಷ್ಟು ಬೇಕು ನಾನು?
ಅಯ್ಯೋ ನಿನ್ನ ಸ್ವಾದ್ ಗೇಡಿ, ಎಷ್ಟ್ ಸಲ ಹೇಳಿ ನಿನಗ, ಹೇಳಿದ್ದನ್ನ ಹೊಳ್ಳ ಮಳ್ಳ ಹೇಳಿ ನಿನಗ. ನಾ ಏನ್ ಹೇಳಕತ್ತ ನಿನಗ? ವಿಡಿಯೋ ಆಯ್ತು ನಿನ್ನ ಅರುಗೇಡಿ ಅದ.
ವಿಡಿಯೋ ಮಾಡಿ ಯಾರಿಗೆ ಹಾಕತ್ತಿದ್ದೆ? ಈಗ ಬ್ಯಾಡ, ಈಗ ಗೌಡ್ರ ಮನಿಗೆ ಹೋಗ್ ಬಾ.
ಗೌಡ್ರ ಮನೆಗೆ?
ಹಾ, ನ್ಯಾಯ ಮಾಡೋದಿದನ್ನ ಕರಿಮನೆ ಮೇಲೆ ಯಾರು ಅನ್ನೋದು ಗೊತ್ತಿರ ಬಾ. ಬಾ, ನನಗೀಗ ಬಡ್ದಿ ಬಾನಿ ಬಾನಿ ಬಾನಿ.
ಈಗ ಅಲ್ಲಿಗೆ ಹೋಗುದು ನೀ ದೊಡ್ಡ ವಿಷಯ ಮಾಡಕತ್ತಿ ಇದನ್ನ ರೀ, ಕೇಳಿಲ್ಲ.
ಎಷ್ಟನೇ ಕೇಸ್ ಇದು?
ಗೌಡ್ರ, ಇದು 70ನೇದ್ರಿ. 70 ಅಂತ್ರ ಪೂರಾ ಬಗೆ ಹರಿಸಿರಿ.
ಹಾ, ಬಗೆಹರ್ಸ್ಯಾವು.
ಅವ್ರು ಬಾಳೆ ಅಂತ್ರ ಒಟ್ಟು ಅಳಗಾಲ ಹಚ್ಚಿರಿ.
ಹೆಂಗ ಅನ್ಬೇಡ, ಯಾರ ಅವ್ರು ಬಂದವ್ರು ಏನ್ ತಿಳ್ಕೊತಾರೆ?
ನೀವು ಮಾಡಿದ ಕರೆ ಐತ್ರಿ, ನಾ ಆತನ್ರಿ.
ಅಂದ್ರು ಅನ್ಬಾರ್ದಂಗ ಅದನ್ನ.
ಇದು 71ನೇದಂತ್ರ ಇದನ್ನ ಎಲ್ಲಿ ಹಸ್ತಿರೋ ಏನೋ ದೇವ್ರಿಗೆ ಗೊತ್ತ.
ನಮ್ ಲಕ್ ಐತಲ್ಲ ಅದ, ನಮ್ ಲಕ್ ಐತೆ.
ಆ ಎದ್ರ ಲಕ್ರೀಪ
ಇದು ತಿಳಿ ಮಾತಲ್ಲ, ಮುಂದೆ ಸುಮ್ ಕುಂದ್ರಿನಿ.
ಹಿಂಗೈತಿರಿ ಗೌಡ್ರ.
ಹ್ಮ್
70 ಅಂತ್ರ ಒಟ್ಟು ನೀವ ಬಗೆ ಹರಿಸಿರಿ. ಇದು ಒಂದ್ರ ನನಗ್ ಬಾಳ್ರಿ.
ಎಂತ ಹುಚ್ಚದಿ ಏನ್ ಮಾತಾಡ್ತಿ? ಗೌಡ ಯಾಕಂದ್ರೆ ನಮಗ
ಹೊಡ್ರಿಪ್ಪ, ನೀವ ಹೊಡ್ರಿ.
ಬಸ್ರ ಹಾಕತ್ತಿ ನನಗ
ನಾ ಹೊಯ್ಕೋತ ಹಿಂಗ ಹೋಗುದೈತಿ ನಮ್ಮ ಮನಿ ಬರ್ರಿ, ನೀವ ಹೊಡ್ರಿ. ಎಲ್ಲಿ ಹೋತು ಇಲ್ಲರಿ, ಪತ್ತ ಪತ್ತರಿ.
ಗೌಡ ಪಾರ್ಕ್ ಇಟ್ಟೇನಿ.
ಏನ್ರಿ ಗೌಡ್ರ, ಏನ್ ಮಾತಾಡತ್ತೀರಿ ನಮ್ಮನ್ನ ಬಿಟ್ಟ?
ಏನಿಲ್ಲಪ್ಪ, ಕುಂದ್ರಿ ಕುಂದ್ರಿ.
ಕುಂದ್ರಿಪ್ಪ, ಇಲ್ಲಿ ಕುಂದ್ರಿ.
ಆಯ್ತ್ರಿ.
ಒಳ್ಳೆ ಬಂದಿರಿ, ಕುಂದ್ರಿ. ಐತಿ ನಿಮ್ದು ಅಳಗಾಲ್.
ಏನ್ರಿ ಅದು?
ಏನಿಲ್ಲ ಕುಂದ್ರು ಮರ, ನಮ್ಮ ಲೆಕ್ಕಪತ್ರ ನಮಗ್ ಹತ್ತೈತಿ, ನಿಮ್ಗೊಂದ್ ಚಿಂತೆ.
ಹಾ, ಇಲ್ಲ ನೋಡ್ರಿ.
ಏನಪ್ಪ ಹಿಂಗ್ ಬಂದಿಲ್ಲ ಗೌಡ ಮನೆತನ ಏನಾತ?
ಏನಿಲ್ರಿ, ಒಂದಿಟ್ಟು ಜಗಳ ಹತ್ತೈತ್ರಿ ಮನ್ಯಾಗ್ರಿ.
ಎದ್ರ ಸಂಬಂಧ ಹೆಂಗೇನು?
ಹಿಂದಿ ಹಿಡ್ಕೊಂಡ 10 ವರ್ಷ ಆತ್ರಿ ನಾವ್ ಲಗ್ನ ಆಗಿ. ನಂದ ತಿಂದ ನಂದ ಉಂಡ ಇಟ್ಟು ದಿವ್ಸ ದುಡ್ದು ಹಾಕಿ ಇಟ್ಟು ದಪ್ಪ ಮಾಡಿ ಇಟ್ಟೆಲ್ಲಾ ಮಾಡಿಂದ ರೀ. ಇವತ್ ಮಧ್ಯಾಹ್ನದಾಗ ಬಾಂಡೆ ತಿಕ್ಕಿ ಬಾಂಡೆ ತಿಕ್ಕೋತ್ನ್ಯಾಗ್ರಿ ಆ ಫೋನ್ಯಾಗ ವಿಡಿಯೋ ಮಾಡಿ ಹೇಳ್ತಾಳ್ರಿ, ಕರಿಮನೆ ಮಾಲೀಕ ನೀ ಅಲ್ಲ ಅಂತ ಹೇಳ್ರಿ.
ಕರಿಮಣಿ ಮಾಲೀಕ ನೀ ಅಲ್ಲತ್ತ?
ಹ್ಞೂ ರೀ, ನಾನು ಕೂಸ್ ಈಟ್ ಇದ್ದಿದ್ದು ಇಟ್ಟು ದಾರ್ದಾಗೈತ್ರಿ.
ಹಾ,
ಅವಾಗ ಅಂದಿಲ್ರಿ, ಈಗ ಅಂದಾಳ್ರಿ. ಕರಿಮನಿ ಮಾಲೀಕ ಯಾರು ಅನ್ನೋದು ನನ್ಗೆ ಗೊತ್ತಾಗ್ಬೇಕ್ರಿ ಇವತ್ತು.
ಯಾಕೋ ಬೈ, ಯಾಕೆ ಮಾಡಕ್ಕೆ ಇಲ್ವೇ?
ಅಯ್ಯೋ ಯಪ್ಪ ಗೌಡ್ರ, ನಿಮ್ಗ ಏನ್ ಹೇಳ್ರಿಪ್ಪ ನಾನ? ಅದ ಇನ್ಸ್ಟಾಗ್ರಾಮ್ ದಾಗ ವಿಡಿಯೋ ಐತ್ರಿ, ಅದ ಟ್ರೆಂಡಿಂಗ್ ವಿಡಿಯೋ ಐತ್ರಿ ಅದ. ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ.
ನೋಡ್ರಿ ನೋಡ್ರಿ ಗೌಡ್ರ, ನಿಮ್ ಮುಂದೆ ಹೆಂಗತ್ತ ಕರಿಮನೆ ಮಾಲೀಕನ ಅಲ್ಲ ಅಂತ ಹೇಳ್ತಾಳ್ರಿ. ಇನ್ ಯಾರು ಇರ್ಬೇಕ್ರಿ ಅದನ್ನ ತೋರಿಸ್ಕೊಡ್ರಿ ನಮಗ. ಆಯ್ತ್
ಅದ ಹಂಗ ಐತ್ರಿ ಅದ, ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ ಅಂತ ಹಂಗ ಐತ್ರಿ.
ನೋಡ್ರಿ ನೋಡ್ರಿ ನೋಡ್ರಿ, ಏನ ನೋಡ್ರಿ ನಿಮ್ ಮುಂದ ಆತಾಡ್ರಿ.
ಇಷ್ಟನಾ? ಎರಡು ಗಾಬಾಗಿ ಅರೇಣಿ ಆ ರೀಲ್ಸ್ ಏನ ಏನೋ ಮಾಡ್ತಾ ಇರ್ತಾ ಮಾಲ್ ಬಿಡ ಎಲ್ಲವಾ ನೀನ ಹೋರಿ ಸಾಕ್ ನಡದ್ರಿ. ಇಷ್ಟಕ್ಕೆ ಗೌಡದ ಮನೆತನ ಬಂದಾರ. ಅವನ ಪೇ ಬಗೆಹರಿಸಿದ್ಲ ನಮ್ಮ ಹುಡುಗನ.
ಅಯ್ಯಪ್ಪ, ಅಂತ ಸುಳಿ ಮಗನ್ ತಗ ಬಾನಿಪ್ಪ ನಾನು. ಆಯ್ತಾಡ್ರಿ ಗೌಡ್ರ, ಹೋಗಿ ಬರ್ತೇನ್ರಿ. ಬಾ ಬಾಯ್ನ.
ನಿಂದ್ರಿ ಇಲ್ಲಂಟ.
ಹಾ.
ನಿಮ್ಮ ಹೆಸರೇನ್?
ನನ್ನ ಹೆಸರು ರೀ ಸ್ವಾತಿ ರೀ.
ಸ್ವಾತಿ, ನಿಮ್ಮ ಇನ್ಸ್ಟಾಗ್ರಾಮ್ ಐಡಿ ಕೊಟ್ರಿಲ್ಲ ನಮ್ಗೆ ನಿಮ್ಮ.
ನನ್ನ ಇನ್ಸ್ಟಾಗ್ರಾಮ್ ಐಡಿ ಹೆಸರು ರೀ ಸ್ವೀಟಿ ಪ್ರಿನ್ಸಸ್ ಅಂತ.
ಹಿಂಗ ವಾ ಚಂದ್ರಿ ನೀವು.
ಹಾ. ನಂಗೆ ಫಾಲೋ ಕಳ್ಸ್ರಿ, ನಾ ಫಾಲೋ ಬ್ಯಾಕ್ ಮಾಡ್ತೇನೆ ರೀ. ಇನ್ಬಾಕ್ಸ್ ಮೆಸೇಜ್ ಮಾಡ್ತೀನಿ.
ಆಯ್ತು ನಿಮ್ಮ.
ಗೌಡ್ರ, 70 ಫಾಲೋವರ್ಸ್ ಮಾಡ್ಯಾರ್ರಿ ಅವ್ರ. ಇದೊಂದ್ ನಿಮ್ ಕಣ್ಣಾಗ ಉಳ್ದಿತ್ರಿ, ಇದನ್ನು ಫಾಲೋ ಮಾಡ್ಕೊಂಡ್ಬಿಟ್ರಿ.
ಏ ಮತ್ ಮಾಡೋದು ಏನ್ ತಗೊಂಡ್ ಐತ್ಲೆ.
ನಾವ್ರೀಗ ಹಿಂಗ ಹೋಗುದ್ರಿ.
ಏ ಹಂಗ ಅನ್ಬಾರ ನೀನ.
ಇಡೀ ಲಗ್ನನು ಮಾಡಿ ಕೊಡುವಲ್ರ ಆಗಿರ್ರಿ ನನಗ. ನಂದು ಒಂದ್ ಗೋಲ್ ಐತಿ ಅಂತ ಅವನು ಲಗ್ನ
ಏ ಈ ಸಲ ಈ ಸಲ ಇಲ್ಲ, ಏ ಇಲ್ಲ, ಈ ಸಲ ಮಾಡೋಣ, ಈ ಸಲ ಮಾಡೋಣ, ಈ ಸಲ ಮಾಡೋಣ.
ಸಣ್ಣ ಇವನ ಕೈ ನಿಮ್ಮ ಮನ್ಯಾಗ ದುಡ್ತೇವ್ ನಾವು.
ಈ ತಿಂಗಳು ಮಾಡೋಣ, ಈ ತಿಂಗಳು ಮಾಡೋಣ, ಈ ತಿಂಗಳ ಮಾಡಿಬಿಡೋಣ.
ಇದನ್ನಾರ ಬಿಡ್ರಿ.
ಏ ಇದೊಂದು ಸುದ್ದ ಅಲ್ಲಿ ಸುದ್ದಾಗಿ ನೀನು ಮಾಡೋಣ, ಲಗ್ನ ಮಾಡೋಣ.
ಹಿಂಗ್ರ ಆಯ್ತಾಯ್ತು.
ಹಾ ಹಾ, ನೀನ್ ಹೋಗಿ, ನೀನ್ ಹೊಲ ಕಡೆ ಹೋಗು, ಆಗೋತ್ ಎರಡು ಬಂದ ನೋಡ್ಕೊಂಬ.
ಹಾ, ನೋಡ್ಕೊಂಡ್ ಬರ್ತೇನ್ರಿಪ್ಪ.
ಹಾ.
ಇದ್ಯಾರಪ್ಪ ಇನ್ಸ್ಟಾಗ್ರಾಮ್ದಾಗ ರಿಕ್ವೆಸ್ಟ್ ಹಾಕಿದಾರ?